ರಾಜ್ಯ ಕಾಂಗ್ರೆಸ್ನಲ್ಲಿ ಯಾವುದೇ ಗೊಂದಲ ಇಲ್ಲ, ನಾಯಕತ್ವ ಬದಲಾವಣೆ ಬಗ್ಗೆ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಅಂಥೇಳಿ ಬೆಂಗಳೂರಲ್ಲಿ ಸಾರಿಗೆ ಸಚಿವ ramalinga reddy ಹೇಳಿಕೆ ಕೊಟ್ಟಿದ್ದಾರೆ. ramalinga reddy ಸಿಎಂ ಆಗೋದು ಯಾವಾಗ ಅನ್ನೋ ಒಂದು ಪ್ರಶ್ನೆ ಕೂಡ ಇತ್ತಲ್ಲಿ. ನಾನು ಯಾವತ್ತೂ ಸಿಎಂ ಆಗಲ್ಲ, ಪ್ರಾಕ್ಟಿಕಲ್ ಆಗಿರಬೇಕಷ್ಟೇ. ನಾನು ಯಾವತ್ತೂ ಸಿಎಂ ಆಗಲ್ಲಪ್ಪ, ಪ್ರಾಕ್ಟಿಕಲ್ ಆಗಿರ್ಬೇಕು ನಾವೆಲ್ಲ ಈ ವಿಚಾರದಲ್ಲಿ. BJP ಜೊತೆ ಇರುವವರೆಗೂ JDS ದುರ್ಬಲ ಆಗ್ತಾ ಹೋಗುತ್ತೆ. BJP ಜೊತೆ ಇರುವವರೆಗೂ ಅವರ ಪಕ್ಷಕ್ಕೆ ತೊಂದರೆನೇ. 2028ಕ್ಕೂ ಕೂಡ ನಮ್ಮದೇ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ. BJPಯಲ್ಲಿ ಗೊಂದಲ ಇದೆ, ನಾಯಕತ್ವದ ಕೊರತೆ ಕೂಡ ಇದೆ, BJP ಅಧಿಕಾರಕ್ಕೆ ಬರಲ್ಲ, ಜನ ಅವ್ರ ಮೇಲೆ ವಿಶ್ವಾಸವನ್ನೇ ಇಟ್ಟಿಲ್ಲ ಅಂತ ಹೇಳಿ ramalinga reddy ಅವರು ಮಾತಾಡಿದ್ದಾರೆ.
ರಾಜ್ಯದಲ್ಲಿ ಸುಭದ್ರ ಸರ್ಕಾರ ಇರಬೇಕು ಅಲ್ವಾ, ಆಡಳಿತ ಚೆನ್ನಾಗಿರಬೇಕು. ಚುನಾವಣೆ ಆಗೋದು ಬಿಡೋದು ಅದ್ರ ಬಗ್ಗೆ ನಾನು ಎಲ್ಲೂ ಯಾವತ್ತೂ ಮಾತಾಡಿಲ್ಲ, ಇವತ್ತು ಮಾತಾಡಲ್ಲ, ಮುಂದಕ್ಕೂ ಮಾತಾಡಲ್ಲ. ಅದೆಲ್ಲ ಕೂಡ ನಮ್ಮ ಹೈಕಮಾಂಡು, ನಮ್ಮ CM, ನಮ್ಮ ಪಕ್ಷದ ಅಧ್ಯಕ್ಷರು ಅವ್ರಿಗೆ ಬಿಟ್ಟಿದ್ದು. ರಾಜ್ಯದಲ್ಲಿ ಸುಭದ್ರ ಸರ್ಕಾರ ಇರಬೇಕು ಅಲ್ವಾ, ಆಡಳಿತ ಚೆನ್ನಾಗಿರಬೇಕು. ಚುನಾವಣೆ ಆಗೋದು ಬಿಡೋದು ಅದ್ರ ಬಗ್ಗೆ ನಾನು ಎಲ್ಲೂ ಯಾವತ್ತೂ ಮಾತಾಡಿಲ್ಲ. ಎಲ್ಲಿವರೆಗೂ BJP ಜೊತೆ JDS ಇರುತ್ತೆ, ಆ ಪಕ್ಷ ಡೈಲ್ಯೂಟ್ ಆಗ್ತಾ ಹೋಗುತ್ತೆ. ಅವರು ಹಿಂದೆ ಅವ್ರಿಗೆ ನಮ್ಮ ಹಳೆ ಮೈಸೂರಲ್ಲಿ ವಿಶೇಷವಾಗಿ ಅವ್ರದ್ದೇ ಒಂದು ಫಾಲೋಯಿಂಗ್ ಇತ್ತು ದೇವೇಗೌಡರಿಗೆ ಮತ್ತು JDS ಪಕ್ಷಕ್ಕೆ. ಈಗ BJP ಜೊತೆ ಸೇರಿಕೊಂಡು ಅವ್ರ ಪಕ್ಷ ಡೈಲ್ಯೂಟ್ ಆಗುತ್ತೆ. ಎಲ್ಲಿವರೆಗೂ ಅವರು BJP ಜೊತೆಲಿರ್ತಾರೆ, ಮುಂದಕ್ಕೆ ಅವ್ರ ಭವಿಷ್ಯ ಮಂಕಾಗುತ್ತೆ. ಇದು ದೇಶದ ರಾಜಕೀಯದಲ್ಲಿ ಯಾರ್ಯಾರು BJP ಜೊತೆಲಿದ್ದರೋ ಆ ಪಕ್ಷಗಳೆಲ್ಲ ಮುಗಿದೋಯ್ತು.
28ಕ್ಕೆ ಅಧಿಕಾರಕ್ಕೆ ಬರುತ್ತೆ ಅಂತ ಹೇಳಿದ್ದಾರೆ ಸರ್. ಸರ್, 2028ಕ್ಕೆ ಮೈತ್ರಿ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ ಅಂತ ವಿಶ್ವಾಸದಲ್ಲಿದ್ದಾರೆ BJP JDS ನಾಯಕರು.
2028ಕ್ಕೆ ಮತ್ತೆ ನಮ್ಮದೇ ಸರ್ಕಾರ ಬರುತ್ತೆ, ಯಾವ ಗೊಂದಲನೂ ಇದರಲ್ಲಿಲ್ಲ. ಅವರ ಸಂಖ್ಯೆ BJP JDS.